ನಮಸ್ಕಾರ ರೀ ಕಲಬುರಗಿ ಮಂದಿಗೆ. ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ನೋಡ್ತಾ ಇದ್ದೀರಾ? ಹಾಗಾದರೆ ಬನ್ನಿ, ಇದೇ ನಮ್ಮ ಕಲಬುರಗಿಯಲ್ಲಿ ಇರುವಂಥ mobile master ಶಾಪಲ್ಲಿ ನಿಮಗೆ ಐಫೋನಿಂದ ಹಿಡ್ಕೊಂಡು ಒನ್ಪ್ಲಸ್, ರಿಯಲ್ಮಿ, ಸ್ಯಾಮ್ಸಂಗ್ ಆಲ್ಮೋಸ್ಟ್ ಎಲ್ಲ ಥರ ಬ್ರ್ಯಾಂಡ್ಗಳು ಇವ್ರ ಹತ್ರ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಸಿಗುತ್ತೆ. ಇವ್ರ ಹತ್ರ ಏನೇನು ಪ್ರೈಸ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Okay, let's go. ಬನ್ನಿ ಶಾಪ್ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಂಜುನಾಥ.
ಸರ್ ಇವಾಗ ನಿಮ್ಮ ಶಾಪಲ್ಲಿ ಏನೇನು ಸಿಗುತ್ತೆ ಸರ್ ಇವಾಗ?
ಸರ್, ನಮ್ಮ ಹತ್ರ ಮೊಬೈಲ್, ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಕೂಡ ಸಿಗುತ್ತೆ, ಹೊಸದು ಕೂಡ ಸಿಗುತ್ತೆ, ಮೊಬೈಲ್ ಆಕ್ಸೆಸರೀಸ್ ಕೂಡ ಸಿಗುತ್ತೆ ಸರ್.
ಓಕೆ ಸರ್, ಇವಾಗ ಮೊಬೈಲ್ ಸೆಕೆಂಡ್ ಹ್ಯಾಂಡಲ್ ಫೋನಲ್ಲಿ ಯಾವ್ದಾವ್ದು ಸಿಗುತ್ತೆ ಸರ್ ಇವಾಗ?
ಸರ್, ನಮ್ಮ ಹತ್ರ ಆ್ಯಂಡ್ರಾಯ್ಡ್ ಕೂಡ ಇದೆ, I phone ಕೂಡ ಇದೆ ಸರ್.
ಓಕೆ, ಆ್ಯಂಡ್ರಾಯ್ಡಿಂದ I phone. ಸರ್ ಈ ಸ್ಟಾರ್ಟಿಂಗ್ ಯಾವ ಯಾವ ಪ್ರೈಸ್ ಅಂತ ಇದೆ ಸರ್ ನಿಮ್ಮ ಹತ್ರ?
ಹಾಂ ಸರ್, ಸ್ಟಾರ್ಟಿಂಗ್ ನೋಡ್ರಿ, ನಮ್ಮ ಹತ್ರ ಆಫರ್ ಪ್ರೈಸ್ ಇದೆ. ಇದು ಟೆನ್ ತೌಸಂಡ್ ರುಪೀಸ್ ಮೊಬೈಲ್ ಇದೆ ನಮ್ಮ ಹತ್ರ.
ಓಕೆ,
ಓನ್ಲಿ ನಮ್ಮ ಹತ್ರ ಸೆಕೆಂಡಲ್ಲಿ ಸೆವೆನ್ ತೌಸಂಡ್ ರುಪೀಸ್ ಸಿಗುತ್ತದೆ ಸರ್.
ಸೆವೆನ್ ತೌಸಂಡ್ ರೂಪಾಯಿ ಸಿಗುತ್ತೆ.
ಹಾಂ
ಓಕೆ ಸರ್, ಅದು ಬಿಟ್ಟರೆ ಸರ್?
ಸರ್, ಇದು ಬಿಟ್ಟರೆ ನಿಮಗೆ ರಿಯಲ್ಮಿ ಕೂಡ ಸಿಗುತ್ತೆ ಸರ್, ಫೈವ್ ಜಿ.
ಇದು ಫೈವ್ ಜಿ ಸರ್.
ಹಾಂ, ಫೈವ್ ಜಿ ಸರ್.
ಅದೇ ಸರ್, ಇದು ಯಾವ ಪ್ರೈಸ್ ಇದೆ ಸರ್ ಇದು?
ಇದು ನಿಮಗೆ ಕೇವಲ ನೈನ್ ತೌಸಂಡ್ ರುಪೀಸಲ್ಲಿ ಇದೆ.
Nine thousand five G ಕೊಡ್ತಾ ಇದ್ದೀರಾ?
Nine thousand five only ಆಫರ್ದಲ್ಲಿ.
Okay sir, ಅದು ಬಿಟ್ಟರೆ
ವಿವೋ ವಿ ತರ್ಟಿ ಸಿಗುತ್ತೆ ಈಗ, ಲೇಟೆಸ್ಟ್ ಮಾಡಲ್ ರನ್ನಿಂಗ್ ಇದೆ ಎಲ್ಲ.
Vivo V thirty.
V thirty sir only.
Okay sir,
ಇದು ಪ್ರೈಸ್ ನಿಮ್ಗೆ ತರ್ಟಿ ಟೂ ಇದೆ, ನಮ್ಮ ಹತ್ರ ಓನ್ಲಿ ಟ್ವೆಂಟಿ ತೌಸಂಡ್ ಸಿಗುತ್ತೆ.
twenty thousand.
Next sir, ನಮ್ಮ ಹತ್ರ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ಇದೆ. ಇದು latest model ಸ್ಯಾಮ್ಸಂಗ್ದಲ್ಲಿ.
S twenty four ultra sir.
ಹಾಂ ಸರ್.
ಓಕೆ ಸರ್, ಇದು ಪ್ರೈಸ್ ಏನಿದೆ ಸರ್ ಇದು?
ಇದು ಪ್ರೈಸ್ ನಿಮಗೆ ಒನ್ ಲ್ಯಾಕ್ ತ್ರೀ ತೌಸಂಡ್ ಇದೆ.
ಓಕೆ,
ಓನ್ಲಿ ನಮ್ಮ ಹತ್ರ seventy five thousand.
seventy five thousand.
ಇದ್ರ ಜೊತೆ ನಿಮ್ಗೆ ಆಫರ್ ಕೊಡ್ತೇವೆ, ಸಿಕ್ಸ್ ಮಂತ್ ವಾರಂಟಿ ಕೂಡ ಇದೆ ಇದ್ರ ಜೊತೆ.
Six month warranty ಇದೆಯಾ ಸರ್?
ಹಾಂ, ವಾರಂಟಿ ಇದೆ.
ಓಕೆ ಸರ್, ಅದು
ರಿಯಲ್ಮಿ ಇದೆ ಸರ್, ರಿಯಲ್ಮಿ ಟೆನ್ ಓನ್ಲಿ ನಿಮ್ಗೆ ಥರ್ಟೀನ್ ತೌಸಂಡಲ್ಲಿ ಬರ್ತಾ ಇದೆ ಫೈವ್ ಜಿ ಫೋನ್.
ಹದಿಮೂರು ಸಾವಿರ.
ಹದಿಮೂರು ಸಾವಿರ.
ಓಕೆ ಸರ್. ಸರ್ ಅದು ಬಿಟ್ಟರೆ ಸರ್ ಇವಾಗ
ಜಿ ಟಿ ಮಾಸ್ಟರ್ ಅಂತ ಇದೆ ಸರ್, ಇದನ್ನು thirteen thousand five hundred only, gaming phone sir.
ಹದಿಮೂರು ಸಾವಿರದ ಐನೂರು ರೂಪಾಯಿ.
ಐದುನೂರು gaming phone sir.
Okay okay, G T Realme ಇದೆ.
G T master Realme sir.
Okay sir.
Moto.
Moto.
ಹಾಂ ಸರ್.
ಓಕೆ ಸರ್, ಇದ್ರದ್ದೇನಿದೆ sir price?
ಇದು ಪ್ರೈಸ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಇದೆ, ಓನ್ಲಿ ನೀವು ಫಿಫ್ಟೀನ್ ತೌಸಂಡಲ್ಲಿ ಬರುತ್ತೆ ಸರ್.
Fifteen thousand.
ಹಾಂ
Okay sir.
Thirteen pro plus ಇದೆ ಸರ್.
ಓಕೆ
ಜಸ್ಟ್ ಟೂ ಮಂತ್ಸ್ ಇದೆ ಸರ್. ಇದು ಪ್ರೈಸ್ ಬಂದುಬಿಟ್ಟು ನಿಮಗೆ ಟ್ವೆಂಟಿ ತೌಸಂಡಲ್ಲಿ ಬರುತ್ತೆ ಸರ್.
Twenty thousand.
ಹಾಂ, twelve G B RAM, two fifty six G B storage ಇದೆ ಇದ್ರದ್ದು.
Okay sir. ಅದು ಬಿಟ್ಟರೆ ಅಣ್ಣ?
ಅದಕ್ಕೆ ಬಿಟ್ಟರೆ ಈ ನೋಟ್ ಥರ್ಟೀನ್ ಪ್ರೋ.
Thirteen pro.
ಹಾಂ ಸರ್.
ಓಕೆ ಸರ್, ಅದು ಪ್ರೈಸ್ ಏನಿದೆ ಸರ್?
ಇದು ಪ್ರೈಸ್ ಬಂದುಬಿಟ್ಟು ನಿಮಗೆ ಫಿ ಸೆವೆಂಟೀನ್ ತೌಸಂಡಲ್ಲಿ ಬರುತ್ತೆ ಸರ್. ಸರ್, ಇದಾದಮೇಲೆ ಇನ್ನೊಂದು ರಿಯಲ್ಮಿ ಕೂಡ ಇದೆ ಸರ್.
ಇದೇನಿದೆ ಸರ್ ಪ್ರೈಸು?
ಸರ್, ಇದು ಲೆವೆನ್ ಪ್ರೋ ಪ್ಲಸ್ ಇದೆ ಸರ್. ಇದ್ರ ಪ್ರೈಸ್ ಬಂದುಬಿಟ್ಟು ನಿಮ್ಗೆ eighteen thousand five hundred only.
Eighteen thousand five hundred.
Five hundred.
Okay sir.
ಇದಾದಮೇಲೆ ನಿಮಗೆ Vivo V twenty nine pro ಇದೆ ಸರ್.
ಓಕೆ, ಇದ್ರದ್ದೇನಿದೆ ಸರ್ ಪ್ರೈಸು?
ಇದ್ರ ಪ್ರೈಸ್ ನಿಮಗೆ eight G B two fifty six G B ಇದೆ, ಟ್ವೆಂಟಿ ಫೈವ್ ತೌಸಂಡ್ ಇದೆ sir.
ಹಾಂ, Twenty five thousand.
ಹೌದು.
Okay sir.
ಇದಾದಮೇಲೆ ಪ್ರೈಸ್ ವಿವೋ ಇದೆ, V twenty nine E curve display ಇದು.
Vivo. ಓಕೆ, ನೋಡ್ಬೋದು ಯಾವ ಥರ ಕಂಡೀಷನ್ ಇದೆಯಲ್ಲ, ಎಲ್ಲ ಫ್ರೆಶಲ್ಲಿ ಇದೆಯಲ್ಲ ಸರ್ ಇವಾಗ?
ಪೂರ ಫ್ರೆಶ್ದಲ್ಲಿ ಪೂರ ಕಂಡೀಷನ್ ಇದೆ ಸರ್.
ಓಕೆ ಸರ್, ಪ್ರೈಸ್ ಏನಿದೆ ಸರ್ ಅದು?
ಇದು ಪ್ರೈಸ್ ನಿಮಗೆ ಏಯ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ.
Eighteen thousand five hundred.
five Hundred.
Okay, ಅದ ಒನ್ ಪ್ಲಸ್ಸು ಇದೇನು ಫೈವ್ ಜಿನಾ ಫೋರ್ ಜಿ ಸರ್ ಅದು?
ಇದು ಒನ್ ಪ್ಲಸ್ ಕೂಡ ಇದೆ. ಹಾಂ, ಇದು ಫೈವ್ ಜಿ ಇದೆ.
Five G.
ಹಾಂ,
ಓಕೆ, ಏನಿದೆ ಸರ್ ಪ್ರೈಸ್ ಅದು?
ಇದ್ರ ಪ್ರೈಸ್ ನಿಮಗೆ ನೈನ್ಟೀನ್ ತೌಸಂಡ್ ಇದೆ.
Nineteen thousand. Okay
ನಿಮಗೆ ಓಪೋದಲ್ಲಿ ಇದೆ.
ಓಕೆ ಓಕೆ ಇದನ್ನು five G phone sir?
ಹಾಂ, ಇದನ್ನು five G phone, eight G B two fifty six G B ಇದೆ.
Okay, price sir?
ಇದು price only twenty one thousand ಇದೆ sir.
Twenty one thousand.
ಹಾಂ,
Okay, ಅದಾದಮೇಲೆ ಸರ್?
ನಿಮಗೆ ಸ್ಯಾಮ್ಸಂಗ್ ಇದೆ ಸರ್.
ಸ್ಯಾಮ್ಸಂಗ್ ಇದನ್ನು ಫೈವ್ ಜಿನಾ sir?
ಇದು Samsung S twenty three five G phone sir.
Okay okay
ಪೂರ ಸ್ಮಾಲ್ ಸೈಜ್ ಕೂಡ ಇದೆ ಸರ್.
ಓಕೆ,
ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ twenty seven thousand.
twenty seven sir. ಇವಾಗ ಅಣ್ಣ, ಅದು ಬಿಟ್ಟರೆ ಮತ್ತೆ ಯಾವ್ದು ಇದೆಯಾ ಅಣ್ಣ ಫೋನ್ ನಿಮ್ಮ ಹತ್ರ?
Sir, iPhone ಕೂಡ ಇದೆ ಸರ್ ನಮ್ಮ ಹತ್ರ.
ಓಕೆ ಸರ್, I phone ಅಣ್ಣ, ಐಫೋನಲ್ಲಿ ಯಾವ್ದು ಇದೆ ಅಣ್ಣ?
ಸರ್, ಐಫೋನಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟು ನಿಮಗೆ ಫೈವ್ ತೌಸಂಡ್ ಇದೆ. ಇದು ಓನ್ಲಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ದಲ್ಲಿ ಬರುತ್ತೆ ಸರ್.
ಯಾವುದಿದೆ ಅಣ್ಣ ಅದು ಮಾಡಲು?
ಇದು I phone ಫೈವ್ ಸಿ ಅಂತ,
ಫೈವ್ ಸಿ. ಎಷ್ಟಂದ್ರೆ ಅಣ್ಣ price?
only three thousand five hundred.
Three thousand five hundred. Okay ಅಣ್ಣ, ಆಮೇಲೆ ಅದು ಬಿಟ್ಟರೆ ಅಣ್ಣ ಯಾವುದಿದೆ ಅಣ್ಣ ಐಫೋನಲ್ಲಿ?
ಇದಕ್ಕೆ ಬಿಟ್ಟರೆ ಏನು ಐಫೋನ್ ಎಕ್ಸ್ ಇದೆ ಸರ್ ನಮ್ಮ ಹತ್ರ.
ಎಕ್ಸು. ಓಕೆ ಓಕೆ, ಪ್ರೈಸ್ ಏನಿದೆ ಅಣ್ಣ ಅದ್ರದ್ದು?
ಸರ್, ಇದು ಪ್ರೈಸ್ ನಿಮಗೆ ತರ್ಟೀನ್ ತೌಸಂಡ್ ಇದೆ ಸರ್.
Thirteen thousand. Okay, ಅದು ಬಿಟ್ಟರೆ ಅಣ್ಣ?
ಸರ್, ಇದು ಬಿಟ್ಟರೆ ಎಕ್ಸ್ ಆರ್ ಅಂತ ಕೂಡ ಇದೆ sir, iPhone X R.
okay, Price ಏನಿದೆ ಸರ್ ಅದ್ರ?
Sir, price ಇದರ ಫಿಫ್ಟೀನ್ ತೌಸಂಡ್ ಇದೆ ಸರ್.
ಫಿಫ್ಟೀನ್ ತೌಸಂಡ್ ಇದೆ. ಓಕೆ ಸರ್, ಅದು ಬಿಟ್ಟರೆ ಸರ್?
ಇದು ಬಿಟ್ಟರೆ ಎಕ್ಸ್ ಎಸ್ ಮ್ಯಾಕ್ಸ್ ಇದೆ ಸರ್.
Two fifty six G B ಇದೆ ಸರ್ ಇದು.
ಓಕೆ.
ಇದ್ರ ಪ್ರೈಸ್ ಆಫರ್ದಲ್ಲಿ ಬಂದುಬಿಟ್ಟು ನಿಮಗೆ only twenty five thousand.
Twenty five thousand.
ಹೌದು.
ಓಕೆ, ಅದು ಬಿಟ್ಟರೆ ಸರ್?
ಸರ್, ಇದು ಬಂದುಬಿಟ್ಟು ಲೆವೆನ್ ಪ್ರೋ ಮ್ಯಾಕ್ಸ್ ಇದೆ sir.
Eleven pro max sir.
ಹಾಂ, ಫೈವ್ ಟ್ವೆಲ್ ಜಿ ಬಿ ಇದೆ ಸರ್.
ಓಕೆ ಓಕೆ ಅಣ್ಣ, ಅದು ಪ್ರೈಸ್ ಏನಿದೆ ಅಣ್ಣ ಇದ್ರದ್ದು?
ಸರ್, ಇದು ತರ್ಟಿ ತ್ರೀ ತೌಸಂಡ್ ಇದೆ ಸರ್.
ಓಕೆ ಸರ್, ಇವಾಗ ನಮ್ಮ ಶಾ ಚಾನಲ್ ಕಡೆಯಿಂದ ಬಂದರೆ ಏನಾದರೂ ಕಮ್ಮಿ ಮಾಡ್ತೀರಾ sir?
Sir, only twenty seven thousand on onward ಕೊಡ್ತೇವೆ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ.
ಹೌದು ಸರ್.
ಓಕೆ ಸರ್, ಮಾಡಲ್ ಏನಿದೆ ಸರ್ ಇನ್ನೊಂದು ಸತಿ ಹೇಳ್ತೀರಾ?
Eleven pro max five twelve G B.
Okay, ಅದು ಬಿಟ್ಟರೆ ಸರ್?
Sir.
iPhone twelve ಸ್ಟೋರೇಜ್ ಏನಿದೆ ಸರ್ ಅದ್ರದ್ದು?
ಹಾಂ ಸರ್, ಇದ್ರ ಕೂಡ ಇದು one twenty eight G B ಇದೆ sir storage.
One twenty eight G B.
ಹಾಂ sir.
Okay sir, price sir?
Sir, ಇದು ಟ್ವೆಂಟಿ ತೌಸಂಡ್ ಆನ್ವರ್ಡ್ಸ್ ಇದೆ ಸರ್.
Twenty thousand?
ಹೌದು ಸರ್.
ಓಕೆ, ಅದು ಬಿಟ್ಟರೆ ಸರ್?
ಸರ್, I phone thirteen ಇದೆ ಸರ್.
ಐಫೋನ್ ತರ್ಟಿ.
ಹಾಂ.
Okay, price sir?
Sir, ಇದು ತರ್ಟಿ ತೌಸಂಡ್ ಇದೆ ಸರ್.
Thirty thousand.
ಹೌದು sir.
Okay sir, ಅದು Okay, ಅದು ಬಿಟ್ಟರೆ?
iPhone thirteen. ಐಫೋನ್ ಫೋರ್ಟೀನ್ ಇದೆ ಸರ್.
ಸ್ಟೋರೇಜ್ ಏನಿದೆ ಸರ್ ಇದ್ರ?
One twenty eight G B sir.
One twenty eight G B.
ಹಾಂ sir.
Okay, price sir?
ಇದು price thirty five thousand sir onwards.
Thirty five thousand. Okay sir, ಅದು ಬಿಟ್ಟರೆ ಸರ್?
ಐಫೋನ್ ಫಿಫ್ಟೀನ್ ಇದೆ ಸರ್.
ಓಕೆ, ಸ್ಟೋರೇಜ್ ಏನಿದೆ ಸರ್ ಅದು?
Sir, one twenty eight G B storage ಇದೆ.
Okay, price sir?
Sir, forty two thousand.
Forty two thousand.
ಹಾಂ ಸರ್.
ಓಕೆ, ಅದು ಬಿಟ್ಟರೆ ಅಣ್ಣ?
ಸರ್, ಇದು ಬಿಟ್ಟರೆ ಸಿಕ್ಸ್ಟೀನ್ ಇದೆ ಸರ್.
ಸಿಕ್ಸ್ಟೀನ್ ಸಿಕ್ಸ್ಟೀನ್ ಯಾವುದಿದೆ ಸರ್ ಮಾಡಲ್ ಅದು?
Sixteen only, latest model.
sixteen. Okay, storage ಏನಿದೆ ಸರ್ ಅದು?
Storage one twenty eight G B.
One twenty eight G B.
ಹೌದು sir.
Okay sir, price?
Price ಇದ್ರದ್ದು ನಿಮ್ಗೆ sixty two thousand sir.
Sixty two thousand. Okay, ಅದು ಬಿಟ್ಟರೆ ಸರ್?
ಸರ್, ಇದಕ್ಕೆ ಬಿಟ್ಟರೆ thirteen pro sir.
Thirteen pro.
One T B ಇದೆ sir.
One T B.
ಹಾಂ.
Price sir?
ಇದು fifty six thousand sir.
Fifty six thousand.
ಹಾಂ, ಆನ್ವರ್ಡ್.
ಓಕೆ, ಅದು ಬಿಟ್ಟರೆ ಸರ್?
ಫೋರ್ಟೀನ್ ಪ್ರೋ ಇದೆ ಸರ್.
ಓಕೆ, ಅದ್ರದ್ದು ಏನಿದೆ sir storage sir?
ಇದು one twenty eight G B ಇದೆ sir storage.
Okay, price sir?
Fifty five thousand sir.
Fifty five thousand.
ಹಾಂ, iPhone fourteen pro.
Okay, ಅದು ಬಿಟ್ಟರೆ sir?
Fifteen pro sir.
Fifteen pro.
ಹಾಂ.
ಇದು storage sir?
Sir, one twenty eight G B storage ಇದೆ ಸರ್ ಇದು.
ಓಕೆ.
ನಿಮಗೆ ಪ್ರೈಸ್ ಬಂದುಬಿಟ್ಟು ಇದ್ರದ್ದು ಸೆವೆಂಟಿ ಟೂ ತೌಸಂಡ್ ಇದೆ ಸರ್.
Seventy two thousand.
ಹಾಂ, ಆನ್ವರ್ಡ್.
ಓಕೆ ಸರ್, ಅದು ಬಿಟ್ಟರೆ ಸರ್?
Sixteen pro.
Okay, ಅದ್ರದ್ದು ಏನಿದೆ ಸ್ಟೋರೇಜ್ ಸರ್?
ಸರ್, ಇದು two fifty six G B ಇದೆ storage sir.
Okay, price sir?
ಇದು Ninety three thousand onwards.
Ninety three thousand.
ಹಾಂ.
Okay sir, ಆಮೇಲೆ ಅದು ಬಿಟ್ಟರೆ ಸರ್?
ಅದು ಬಿಟ್ಟರೆ ಸಿಕ್ಸ್ಟೀನ್ ಪ್ಲಸ್ ಇದೆ ಸರ್.
Sixteen plus.
Sir.
Two fifty six G B ಇದೆ sir.
Okay, price sir?
Sixty five thousand.
Sixty five thousand.
ಹಾಂ.
ಓಕೆ, ಅದು ಬಿಟ್ಟರೆ ಸರ್?
ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಇದೆ sir.
Okay, storage sir?
ಇದು storage sir two fifty six G B ಇದೆ sir.
Two fifty
Two fifty six G B.
Okay sir, ಅದು ಪ್ರೈಸ್ ಸರ್?
ಇದರ ಪ್ರೈಸ್ ನಿಮಗೆ ಏಯ್ಟಿ ಫೈವ್ ತೌಸಂಡ್ ಇದೆ.
Eighty five thousand. Okay, ಅದಾದಮೇಲೆ ಸರ್?
ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಇದನ್ನು.
Storage sir?
Two fifty six G B ಇದೆ ಸರ್ ಸ್ಟೋರೇಜ್.
ಓಕೆ ಸರ್, ಆಮೇಲೆ ಪ್ರೈಸ್ ಸರ್ ಇದ್ರದ್ದು?
ಇದ್ರ seventy five thousand.
Seventy five thousand. Okay, ಅದಾದಮೇಲೆ ಸರ್?
ನಮ್ಮ ಹತ್ರ ಬಾಕ್ಸ್ ಪೀಸು ಕೂಡ ಸಿಗುತ್ತೆ ನಿಮಗೆ.
ಬಾಕ್ಸ್ ಪೀಸು ಸಿಗುತ್ತೆ ಸರ್ ಇದು?
ನಮ್ಮ ಹತ್ರ ಬಾಕ್ಸ್ ಪೀಸು ಕೂಡ ಸಿಗುತ್ತೆ.
ಓಕೆ.
ನಿಮಗೆ ಆ್ಯಂಡ್ರಾಯ್ಡ್ ಫೋನ್ದಲ್ಲಿ ತೊಗೊಂಡ್ರೆ market ಗಿಂತ ಎರಡು ಸಾವಿರ ರೂಪಾಯಿ ಡಿಸ್ಕೌಂಟು ಸಿಗುತ್ತೆ.
ಓಕೆ. ಬರೀ ಆ್ಯಂಡ್ರಾಯ್ಡ್ ಫೋನ್ ತೊಗೊಂಡ್ರೆ?
ಆ ಓನ್ಲಿ ಆ್ಯಂಡ್ರಾಯ್ಡ್ ಫೋನು.
ಓಕೆ.
market ಗಿಂತ ಎರಡು ಸಾವಿರ ರೂಪಾಯಿ ಕಡಿಮೆ ಡಿಸ್ಕೌಂಟ್ದಲ್ಲಿ ಸಿಗುತ್ತೆ.
ಓಕೆ, ಮತ್ತು ಯಾವ್ಯಾವ ಆಕ್ಸೆಸರೀಸ್ ಇದೆ ಸರ್ ನಿಮ್ಮ ಹತ್ರ?
ಸರ್, ನಿಮಗೆ ಪವರ್ ಬ್ಯಾಂಕ್ ಕೂಡ ಸಿಗುತ್ತೆ ಸರ್.
ಓಕೆ.
ಅಲ್ಲಿಂದು ಬಡ್ಸ್ ಕೂಡ ಸಿಗುತ್ತೆ.
ಓಕೆ.
ಆ್ಯಪಲ್ ಬಡ್ಸ್ ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ.
ಓಕೆ.
ವಿತ್ ವಾಚ್ ಕೂಡ ಸಿಗುತ್ತೆ, ಸ್ಯಾಮ್ಸಂಗ್ ಆ್ಯಪಲ್ ವಾಚ್ ಕೂಡ.
ಓಕೆ, ಆ್ಯಪಲ್ ವಾಚ್ ಕೂಡ ಸಹ ಸಿಗುತ್ತೆ.
ಸರ್, ನಮ್ಮಲ್ಲಿ ಪೂರ ಆಕ್ಸೆಸರೀಸ್ ಇದೆ ಸರ್. ನಿಮಗೆ screen guard, back covers ಏನು ಬೇಕು ಎಲ್ಲ ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ.
okay. ಓಕೆ ಸರ್, ಈ ಸ್ಕ್ರೀನ್ ಗಾರ್ಡ್ ಏನು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಸರ್, ಸ್ಕ್ರೀನ್ ಗಾರ್ಡ್ ನಿಮಗೆ ಏಯ್ಟಿ ರುಪೀಸ್ ಇಂದ ಇದೆ ಸರ್.
ಏಯ್ಟಿ ರುಪೀಸಿಂದ ಇದೆ. ಓಕೆ ಸರ್.
ನಮ್ಮ ಹತ್ರ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ ಸರ್. ನೀವು ಹಳೆ ಮೊಬೈಲ್ ಬಿಲ್ ಬಾಕ್ಸ್ ಎಲ್ಲ ತಂದು ಕೊಟ್ಟರು ಹೊಸ ಮೊಬೈಲ್ನ ಎಕ್ಸ್ಚೇಂಜ್ ಮಾಡಿ ಕೊಡುತ್ತೆ ಸರ್. ನಿಮಗೆ ಸೆಕೆಂಡ್ ಹ್ಯಾಂಡ್ ಕೂಡ ತೊಗೋಬೋದು.
ಸರ್, ಇದು ಶಾಪ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ನಮ್ಮ ಕಲಬುರಗಿಯಲ್ಲಿ ಏಷ್ಯನ್ ಮಾಲ್ ಸೆಕೆಂಡ್ ಫ್ಲೋರ್ ಅಲ್ಲಿ mobile master ಅಂತ ಕೂಡ ಇದೆ ಸರ್ ಹೆಸರು.
ಹ್ಞೂ ಓಕೆ ಸರ್, ನೋಡಿದ್ರಲ್ಲ ವೀಕ್ಷಕರೇ, ಈ ಶಾಪು ನಿಮಗೆ ಯಾವ ಯಾವ ಮಾಡಲ್ ಎಲ್ಲ, ಯಾವ ಯಾವ ಸೆಕೆಂಡ್ ಫೋನ್ ಎಲ್ಲ ಸಿಗುತ್ತಂತೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀವಿ ನಾವು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Okay friends, thank you for watching.